ನೀವು ಯಾವ್ದಾದ್ರು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ತೀರಾ, ದಯಮಾಡಿ ಒಂದೇ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಎಸ್ಪೆಷಲಿ ರೈತರಿಗೆ ಶೇರ್ ಮಾಡಿ. ಯಾಕೆಂದ್ರೆ ನಿಮ್ಗೆ ಗೊತ್ತಿರೋರು ಅಥವಾ ಗೊತ್ತಿಲ್ಲದೆ ಇರೋರು ನಿಮ್ಮ WhatsAppಗೆ ಒಂದು ಫೈಲ್ ಅನ್ನ ಕಳಿಸ್ತಾರೆ. ಆ ಫೈಲ್ ನೇಮ್ ಏನಿರುತ್ತೆ ಅಂದ್ರೆ PM Kisan Yojana .APK ಅಂತ ಇರುತ್ತೆ. ನೀವೇನ್ ಮಾಡ್ತೀರಾ, ಯಾರೋ ನಿಮ್ಗೆ ಗೊತ್ತಿರೋರು ಅಥವಾ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನ ಡೌನ್ಲೋಡ್ ಮಾಡ್ಕೋತೀರಾ. ಅದನ್ನ ಡೌನ್ಲೋಡ್ ಮಾಡ್ಕೊಂಡಿದ್ ಕೂಡಲೇ ನಿಮ್ಮ ಮೊಬೈಲ್ ಹ್ಯಾಕ್ ಆಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಗುತ್ತೆ, ಜೊತೆಗೆ ನಿಮ್ಮ ಅಕೌಂಟ್ ಅಲ್ಲಿ ಇರುವಂತ ದುಡ್ಡೆಲ್ಲ ಕಟ್ ಆಗ್ತಾ ಇರುತ್ತೆ. ಜೊತೆಗೆ ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಮೊಬೈಲ್ ಹ್ಯಾಕ್ ಆಗಿರುತ್ತಲ್ಲ, ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅನ್ನೆಲ್ಲ ತಗೊಂಡು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಯಾರ್ಯಾರ್ದು ನಂಬರ್ ಇರುತ್ತೆ ಆ ಎಲ್ಲಾ ನಂಬರ್ಗೂ ನಿಮ್ಮದೇ ಸ್ವಂತ WhatsApp ಅನ್ನ ಯೂಸ್ ಮಾಡ್ಕೊಂಡು ಈ APK file ನ ಯಾವ ಫೈಲ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಯ್ತೋ ಆ ಫೈಲ್ ಅನ್ನ ನಿಮ್ಮದೇ WhatsApp ಅನ್ನ ಯೂಸ್ ಮಾಡ್ಕೊಂಡು ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಯಾರ್ಯಾರಿದ್ದಾರೆ ಎಲ್ಲರಿಗೂ ಶೇರ್ ಮಾಡ್ತಾರೆ. ಆಗ ಅವರೆಲ್ಲ ಏನ್ ಮಾಡ್ತಾರೆ, ನೀವು ಕಳಿಸಿದೀರಾ ಅಂತ ಹೇಳ್ಬಿಟ್ಟು ಅದನ್ನ ಓಪನ್ ಮಾಡ್ತಾರೆ, ಡೌನ್ಲೋಡ್ ಮಾಡ್ಕೋತಾರೆ. ಅವರು ಸಹಿತ ಅವ್ರ ಬ್ಯಾಂಕ್ ಅಲ್ಲಿ ಇರುವಂತಹ ಹಣನೆಲ್ಲ ಕಳ್ಕೊತಾರೆ. ಈ ಚೈನ್ ರಿಯಾಕ್ಷನ್ ಇದೇ ರೀತಿಯಾಗಿ ಹೋಗ್ತಾ ಇದೆ. ಅಪ್ಪಿ ತಪ್ಪಿನೂ ಯಾವುದೇ ಕಾರಣಕ್ಕೂ ನಿಮ್ಗೆ ಎಷ್ಟೇ ಗೊತ್ತಿರೋರಾಗಿರ್ಲಿ, ನಿಮ್ಗೆ ಫೋನ್ ಮಾಡಿ ಹೇಳಿದ್ರು ಸಹಿತ .APK ಅಂತ ಯಾವ್ದಾದ್ರು ಫೈಲ್ ಇದ್ರೆ, ಇನ್ನೊಂದ್ಸಲ ಕೇಳಿಸ್ಕೊಳ್ರಿ, APK ಅಂತ ಯಾವ್ದಾದ್ರು ಫೈಲ್ ಮುಂದೆ ಇದ್ರೆ ಅಪ್ಪಿ ತಪ್ಪಿನೂ ಎಂತದ್ದೇ ಕೆಟ್ಟ ಪರಿಸ್ಥಿತಿಲೂ ಅದನ್ನ ಇನ್ಸ್ಟಾಲ್ ಮಾಡ್ಕೋಬಿಡ್ರಿ, ಮಾಡ್ಕೋಬಿಡ್ರಿ, ಮಾಡ್ಕೋಬಿಡ್ರಿ. ಇದು 100%, 200% ನಿಮ್ಮ ಡೇಟಾವನ್ನ ಬ್ರೀಚ್ ಮಾಡೇ ಮಾಡುತ್ತೆ. ನಿಮ್ಮ ಮೊಬೈಲ್ ಹ್ಯಾಕ್ ಆಗ್ಲಿಕ್ಕೆ ಕಾರಣ ಹಾಗೆ ಆಗುತ್ತೆ. ದಯಮಾಡಿ ಈ ವಿಡಿಯೋನ ಎಷ್ಟು ಆಗುತ್ತೋ ಅಷ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವರಿಗೂ ಸಹಾಯ ಆಗುತ್ತೆ. ನಮಸ್ತೆ, ಜೈ ಹಿಂದ್.